ಪ್ರಿಯ ವೀಕ್ಷಕರೇ, welcome back to Hallikatte news channel. ವೀಕ್ಷಕರೇ, ಈ ಒಂದು ಹಳ್ಳಿಕಟ್ಟೆ ನ್ಯೂಸ್ ಚಾನಲ್ನಲ್ಲಿ ನಾವು ಇವತ್ತು rajath ಹಾಗೆ ವಿನಯ್ ಅವರ ಒಂದು ಕಂಪ್ಲೀಟ್ ಸ್ಟೋರಿಯನ್ನು ಈ ಒಂದು ಸಂಚಿಕೆಯಲ್ಲಿ ಬಿಚ್ಚಿಡ್ತಾ ಇದ್ದೀವಿ. ಏನಪ್ಪ ಅಂತಂದರೆ, ರೀಲ್ಸ್ಗೋಸ್ಕರ ಮಚ್ಚನ್ನು ಹಿಡಿದು ಇಬ್ಬರು ಸಹ ಫ್ಯಾನ್ಸ್ಗಳಿಂದ ಶಬಾಷ್ಗಿರಿಯನ್ನು ಪಡೆಯುತ್ತಾ ಮಿಲಿಯನ್ಗಟ್ಟಲೆ ವ್ಯೂಸನ್ನು ಪಡೆಯುತ್ತಿದ್ದಂತಹ ರೀಲ್ಸ್ ಏನಾಗಿದೆ, ಸಂಕಷ್ಟಕ್ಕೆ ಸಿಲುಕುವಂತೆ ಮಾಡಿದೆ ಅಂತಲೇ ಹೇಳ್ಬೋದು. ಈ ವಿಚಾರ ಏನಪ್ಪ ಅಂತಂದರೆ, ಪೊಲೀಸರು, ಬಸವೇಶ್ವರ ನಗರ ಪೊಲೀಸ್ನವರು ಸ್ವಯಂ ಪ್ರೇರಿತವಾಗಿ ಕೇಸನ್ನು ದಾಖಲಿಸ್ಕೊಂಡಿರ್ತಾರೆ. ಕಾರಣ ಇಷ್ಟೇ, ಮಾರಕಾಸ್ತ್ರವನ್ನು ಹಿಡಿದು ರಸ್ತೆಯಲ್ಲಿ ಶೋನ ಮಾಡಿದ್ದಕ್ಕಾಗಿ. ಆಯಿತಾ? ಈ ಒಂದು ಸಂದರ್ಭದಲ್ಲಿ ಕೇಸನ್ನು ದಾಖಲಿಸ್ಕೊಂಡು ಅವರನ್ನು ಠಾಣೆಗೆ ವಿಚಾರಣೆಗೆ ಕರೆಸ್ತಾರೆ. ಈ ಒಂದು ಸಂದರ್ಭದಲ್ಲಿ ಠಾಣೆಗೆ ಅವರು ವಿಚಾರಣೆಗೆ ಹಾಜರಾಗಿ ನಡೆದಂತಹ ವಸ್ತು ವಿಚಾರವನ್ನು ಅವರು ಠಾಣೆಯಲ್ಲಿ ವಿವರವಾಗಿ ಹೇಳ್ತಾ ಹೋಗ್ತಾರೆ. ಈ ಸಂದರ್ಭದಲ್ಲಿ rajath ಅವರ ಪತ್ನಿಯು ಠಾಣೆಗೆ ಆಗಮಿಸಿ ಈ ಒಂದು ರೀಲ್ಸ್ನಲ್ಲಿ ಬಳಸಿರ್ತಕ್ಕಂತಹದ್ದು ಫೈಬರ್ ಮಚ್ಚು, ಇಲ್ಲಿ ಯಾವುದೇ ಕಬ್ಬಿಣದ ಮಚ್ಚನ್ನು ಬಳಸಲಾಗಿಲ್ಲ ಅಂಥೇಳಿ ಅವರು ಒಂದು ಹೇಳಿಕೆಯನ್ನು ಕೊಡ್ತಾರೆ. ತದನಂತರ ಪೊಲೀಸ್ನವರು ಈ ಹೇಳಿಕೆಗಳನ್ನು ಗಮನಿಸಿ ಅವರಿಗೆ ವಿಚಾರಣೆ ಇದ್ದಾಗ ಬರಬೇಕಾಗುತ್ತೆ ಅಂತ ಹೇಳಿ ಕಳಿಸ್ತಾರೆ. ಈ ಒಂದು ವಿಚಾರ ಫೈಬರ್ ಮಚ್ಚಾಗಿತ್ತು, ಆದ್ದರಿಂದ ಅವ್ರನ್ನ ಕಳಿಸ್ತಾ ಇದ್ದೀವಿ ಅಂಥೇಳಿ ಯಾವಾಗ ವಿಷಯ ಹೊರಗೆ ಬರುತ್ತೋ ಅದಾನಂತರ ಹಲವು ಟೀಕೆಗಳಿಗೆ ಅದು ಗುರಿಯಾಗುತ್ತೆ. ಅಂದರೆ ಪೊಲೀಸ್ ಸ್ಟೇಷನ್ಗೆ ಹೋದರು, ರಾತ್ರಿ ಹೊತ್ತು ಹೋದರು ಮತ್ತು ರಾತ್ರಿ ವಾಪಸ್ ಬಂದರು ಅನ್ನುವಂಥ ವಿಚಾರ ಬೆಳಕಿಗೆ ಬರುತ್ತೆ. ಅದಾದ ನಂತರ ಪೊಲೀಸರಿಗೆ ಸ್ವಲ್ಪ ಅನುಮಾನ ಮೂಡೋದಕ್ಕೆ ಪ್ರಾರಂಭ ಆಗುತ್ತೆ. ಕಾರಣ ಇಷ್ಟೇ, ರೀಲ್ಸ್ನಲ್ಲಿ ಬಳಸಿದ್ದ ಮಚ್ಚು ಹಾಗೆಯೇ ಠಾಣೆಗೆ ಹಾಜರುಪಡಿಸಿದ್ದಂತಹ ಮಚ್ಚಿಗೂ ಸಾಕಷ್ಟು ವ್ಯತ್ಯಾಸಗಳನ್ನು ಕಾಣಬಹುದು. ಅಂದರೆ ಆಕಾರದಲ್ಲಿ ಸಾಕಷ್ಟು ವ್ಯತ್ಯಾಸಗಳು ಕಂಡುಬಂದ ಹಿನ್ನೆಲೆಯಲ್ಲಿ ಮತ್ತೆ ಪೊಲೀಸ್ನವರು rajath ಹಾಗೂ ವಿನಯ್ನವ್ರನ್ನ ಠಾಣೆಗೆ ಕರೆಸ್ತಾರೆ. ಹಾಗೆ ಈ ಸಂಬಂಧ ಅವರನ್ನು ವಿಚಾರಣೆಯನ್ನು ನಡೆಸಿದಂತಹ ಸಂದರ್ಭದಲ್ಲಿ ಅದು ಒರಿಜಿನಲ್ ಮಚ್ಚು ಅಂತೇಳಿ ಸಾಬೀತಾಗುತ್ತೆ. ಹಾಗೆ ಆ ಮಚ್ಚು ಎಲ್ಲಿಟ್ಟಿದ್ದೀರಾ, ಅದನ್ನು ತಂದು ಕೊಡಿ ಅಂತೇಳಿ ಅವರು ಹೇಳ್ತಾರೆ. ಆಗ ಅವರು, ನಾವು ರಸ್ತೆಯಲ್ಲಿ ಈ ಒಂದು ರೀಲ್ಸನ್ನು ಮಾಡಿಲ್ಲ, ಸ್ಟುಡಿಯೋದ ಒಂದರಲ್ಲಿ ರೀಲ್ಸನ್ನು ಮಾಡಿದ್ದು ಅಂತೇಳಿ ಅವರು ಸ್ಟುಡಿಯೋಗೆ ಕರ್ಕೊಂಡು ಹೋಗ್ತಾರೆ. ಸ್ಟುಡಿಯೋದಲ್ಲಿ ಆ ಒಂದು ಮಚ್ಚಿಗಾಗಿ ಹುಡುಕಾಟ ನಡೆಯುತ್ತೆ. ಆದರೆ ಯಾವ ಸ್ಟುಡಿಯೋದ ಯಾವ ಮೂಲೆಯಲ್ಲೂ ಸಹ ಆ ಒಂದು ಮಚ್ಚು ಪತ್ತೆ ಆಗೋದಿಲ್ಲ. ಹಾಗಾಗಿ ಇಲ್ಲಿ ಒಂದು ಮತ್ತೊಂದು ಪ್ರಕರಣವನ್ನು ಇವರ ಮೇಲೆ ದಾಖಲಿಸ್ತಾರೆ, ಅದೇ ಸಾಕ್ಷಿ ನಾಶ. ಹಾಗಾಗಿ ಈ ಒಂದು ಪ್ರಕರಣದಲ್ಲಿ ಅವರಿಗೆ ತಲೆನೋವಾಗಿ ಕಂಡುಬರುತ್ತೆ. ಇದಾದ ನಂತರ ಅವರನ್ನು ಕೋರ್ಟಿಗೆ ಸಬ್ಮಿಟ್ ಮಾಡಲಾಗುತ್ತೆ. ಅದಾದ ನಂತರ ನ್ಯಾಯಾಧೀಶರು ಇವರನ್ನು ಪೊಲೀಸ್ ಕಸ್ಟಡಿಗೆ ಕೊಡ್ತಾರೆ. ಈಗ ಸದ್ಯ ವಿಚಾರಣೆ ನಡೀತಾ ಇದೆ. ಹಾಗಾಗಿ rajath ಅವರು ಒಂದು ಹೇಳಿಕೆಯನ್ನು ಕೊಡ್ತಾರೆ, ಏನಂತ, ಸೆಟ್ ಬಾಯ್ ಹುಡುಗರುಗಳು ಆ ಒಂದು ಮಚ್ಚನ್ನು ತಂದು ಕೊಟ್ಟಿದ್ದರು, ಅದು ಎಲ್ಲಿದೆಯೋ ನನಗೆ ಗೊತ್ತಿಲ್ಲ, ನನಗೆ ಸಮಯಾವಕಾಶವನ್ನು ನೀಡಿದರೆ ನಾನು ಒಂದು ಆ ಸೆಟ್ ಬಾಯ್ ಅವರಿಗೆ ಹೇಳಿ, ಹುಡುಗರಿಗೆ ಹೇಳಿ ಆ ಒಂದು ಪ್ರಾಪರ್ಟಿಯನ್ನು ತರಿಸ್ಕೊಡ್ತೀನಿ, ಅಂದರೆ ಆ ಒರಿಜಿನಲ್ ಮಚ್ಚು ಏನು ಮುಚ್ಚಿಟ್ಟಿದ್ದಾರೋ ಅದನ್ನು ತರಿಸ್ಕೊಡ್ತೀನಿ ಅಂತ ಹೇಳ್ತಾರೆ. ಈ ರೀಲ್ಸ್ಗೂ ಮುನ್ನ ಪ್ರಾರಂಭದಲ್ಲಿ ಒಂದು ವಿವಾದಕ್ಕೆ ಕೂಡ ಇವರು ಗುರಿಯಾಗಿದ್ದರು. ಏನಪ್ಪ ಅಂತಂದರೆ, ಡಿ ಬಾಸ್ ಅವರು ಅಭಿನಯಿಸಿರುವಂತಹ ಎಲ್ಲ ಚಲನಚಿತ್ರದ ಹೆಸರನ್ನು ತಮ್ಮ ಪ್ಯಾಂಟ್ ಹಾಗೂ ಶರ್ಟ್ ಮೇಲೆ ಅವರು ಬರೆಸ್ಕೊಂಡಿದ್ರು. ಹಾಗೆಯೇ ಶೂ ಮೇಲೂ ಸಹ ಹೆಸರನ್ನು ಬರೆಸಿದರು. ಇದು ದರ್ಶನ್ ಫ್ಯಾನ್ಸ್ಗಳ ಕೆಂಗಣ್ಣಿಗೂ ಸಹ ಗುರಿಯಾಗಿತ್ತು ಅಂತಲೇ ಹೇಳ್ಬೋದು. ಈ ವಿವಾದದ ಬಳಿಕ ಈಗ ಸದ್ಯ ಅವರು ಈ ಒಂದು ಮಾರಕಾಸ್ತ್ರ ಕಾಯ್ದೆಯಡಿ ಅವರನ್ನು ಈಗ ಸದ್ಯ ಬಂಧಿಸಿದ್ದು ವಿಚಾರಣೆ ಕೂಡ ನಡೀತಾ ಇದೆ. ಈಗ ನೋಡಿ, ರೀಲ್ಸನ್ನು ಮಾಡೋದಕ್ಕೆ ಹಿಡಿದಿರುವಂತಹ ಹುಚ್ಚು ಮಚ್ಚನ್ನು ಹಿಡಿಸ್ತು. ಹಾಗೆಯೇ ಮಚ್ಚನ್ನು ಹಿಡಿದ ನಂತರ ಅವರಿಗೆ ತೊಂದರೆಗಳು ಪ್ರಾರಂಭ ಆಗೋದಕ್ಕೆ ಸ್ಟಾರ್ಟ್ ಆಯಿತು. ಇವೆಲ್ಲದರ ನಡುವೆ ಅಕ್ಷತ್ ಅವರು ಜಡ್ಜ್ ಅವರ ಮನೆ ಮುಂದೆ ಹೋಗಿ ಅಳುವಂತಹ ಒಂದು ದೃಶ್ಯವನ್ನು ಸಹ ಮಾಡ್ತಾರೆ. ಅಂದರೆ ಅವ್ರು ಹೋಗಿ ಆ ಮನೆ ಹತ್ರ ಜಡ್ಜ್ ಮನೆಯ ಮುಂದೆ ನಿಂತ್ಕೊಂಡು ಅಳ್ತಾ ನಿಂತಿದ್ರು. ಅಂದರೆ ಇದರಲ್ಲಿ ಯಾವುದೇ ತಪ್ಪಿಲ್ಲ, ದಯವಿಟ್ಟು ಕ್ಷಮಿಸಿ ಎನ್ನುವಂತಹ ಅರ್ಥದಲ್ಲಿ ಅವರು ಅಳ್ತಾ ಇದ್ರು ಅಂತಲೇ ನಾವು ಹೇಳ್ಬೋದು. ಏನೇ ಆಗಲಿ, ರೀಲ್ಸ್ ಈಗ ಒಂದು ಸಂಕಷ್ಟವನ್ನು ತಂದು ಒಡ್ಡಿದೆ. ಮುಂದಿನ ದಿನಗಳಲ್ಲಿ ಈ ಒಂದು ಕೇಸ್ ಯಾವ ಸ್ವರೂಪವನ್ನು ಪಡೆದುಕೊಳ್ಳುತ್ತೆ ಅಂತೇಳಿ ತಿಳಿದುಕೊಳ್ಳೋಣ. ಹಾಗೆಯೇ ಪೊಲೀಸ್ ವಿಚಾರಣೆಗೆ ಇವರು ಬರುವಂತಹ ಸಂದರ್ಭದಲ್ಲಿ ತಮ್ಮ ಶರ್ಟಿನ ಬಟನ್ಗಳನ್ನು ಇವರು ಬಿಚ್ಕೊಂಡು ರಾಜಾರೋಷವಾಗಿ ಇದ್ಯಾವುದೋ ಸಿಲ್ಲಿ ಮ್ಯಾಟರ್ ಅನ್ನುವಂತಹ ಅರ್ಥದಲ್ಲಿ ಅವರು ಪೊಲೀಸ್ ಠಾಣೆಗೆ ಹಾಜರಾಗ್ತಾರೆ. ಅದಾದ ನಂತರ ಪೊಲೀಸ್ ಠಾಣೆಯಿಂದ ಹೊರಬರಬೇಕಾದ್ರೆ ಎರಡೂ ಬಟನ್ಗಳನ್ನು ಪೊಲೀಸ್ನವರು ಹಾಕಿ ಕಳಿಸಿರ್ತಾರೆ. ಇದರ ಅರ್ಥ ಏನಪ್ಪ ಅಂದರೆ, ಪೊಲೀಸರು ಸರಿಯಾದ ರೀತಿಯಲ್ಲಿ ಕಾನೂನಿನ ಪಾಠವನ್ನು ಇವರಿಗೆ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಈ ರೀತಿ ಇಂಟ್ರೆಸ್ಟಿಂಗ್ ಮಾಹಿತಿಗಾಗಿ ನಮ್ಮ ಚಾನಲ್ನನ್ನು ನೋಡ್ತಾ ಇರಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಲೈಕ್ ಕೂಡ ಮಾಡಿ ಅಂತೇಳಿ ನಾವು ಕೇಳ್ಕೊತಾ ಇದ್ದೀವಿ. ಧನ್ಯವಾದಗಳು ವೀಕ್ಷಕರೇ.